ಕುಡಿಯುವ ನೀರಿಗಾಗಿ ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಶಾಸಕರ ಆದೇಶದಂತೆ ಕುಡಿಯುವ ನೀರಿನ ಸಮಸ್ಯೆಯನ್ನ ಅಧಿಕಾರಿಗಳು ಬಗೆಹರಿಸಿದ್ದಾರೆ. ಎಸ್ ಕಳೆದ ಮೂರು ದಿನಗಳ ಹಿಂದೆ ಬೇಲೂರು ತಾಲೂಕಿನ ನೆಟ್ಟೆಕೆರೆ ಗ್ರಾಮದಲ್ಲಿ ಕುಡಿಯುವ ನೀರು ಸಮರ್ಪಕವಾಗಿ ಬರುತ್ತಿರಲಿಲ್ಲ ಎಂಬ ದೂರಿನ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಹಾಗೂ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್ ಸ್ಥಳವನ್ನ ಪರಿಶೀಲಿಸಿ ಕುಡಿಯುವ ನೀರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಬದಲಿ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ.
ನಾವೀಗ ಹದಿನಾರು ಹಳ್ಳಿಗೆ ಅಧ್ಯಕ್ಷ ಆಗಿರೋದ್ರಿಂದ ನಮಗೆ ಹದಿನೈದು ಹಳ್ಳಿಯ ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಅಂತಂದರೆ ನಮ್ಮೂರ ನೀರಿನ ಸಮಸ್ಯೆ ಬಗೆಹರಿಸೋದೇ ನಮಗೇನು ದೊಡ್ಡ ವಿಚಾರ ಅಲ್ಲ. ಯಾರೇ ನಮ್ಮ ಹತ್ರ ಬಂದು ವಿಚಾರ ತಿಳಿಸ್ಲಿಲ್ಲ. ಏನಂತ ಅಧ್ಯಕ್ಷ ನಮಗೆ ನೀರು ಬರ್ತಿಲ್ಲ ಅಂತೇಳಿ ಯಾರು ನಮಗೆ ವಿಚಾರ ತಿಳಿಸ್ಲಿಲ್ಲ. ವಿಚಾರ ತಿಳಿಸ್ಲಿಲ್ಲ ಅಂತಂದ್ರು ನಮಗೆ ಗೊತ್ತಾಗಿ ಜಸ್ಟ್ ನ್ಯೂಸ್ ಆಗಿ ಒಂದು ಐದು ನಿಮಿಷಕ್ಕೆ ನಾವು ನೀರನ್ನ ವಾಟರ್ ಮ್ಯಾನ್ ಕರೆಸಿ ನೀರು ಬಿಡಿಸಿದ್ವು. ಅವ್ರು ನೀರು ಹಿಡ್ದಿದ್ದಾವೆ ಇಲ್ವಾ ಫೋಟೋಸ ಅಪ್ಡೇಟ್ ಮಾಡಿದೀವಿ. ಅದಕ್ಕೋಸ್ಕರ ಈಗ ಕೆಲವರು ಇದು ಇಬ್ಬಿಡ್ ಪಂಚಾಯತಿ ವರ್ಸ್ಟ್ ಪಂಚಾಯತಿ ಅಂತ ಮಾತಾಡಿದ್ದಾರೆ. ಅಂದ್ರೆ ಅವರು ಅವರಿಗೆ ಮಾನವೀಯತೆನೂ ಇಲ್ಲ, ಅವರಿಗೆ ಫಸ್ಟ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಅವರಿಗೆ ಮನುಷ್ಯತ್ವನೇ ಇಲ್ಲ. ಯಾಕೆ ಇಡೀ ಮೂವತ್ತೆಂಟು ಪಂಚಾಯತಿಲಿ, ಬೇಲೂರು ತಾಲೂಕಲ್ಲಿ ಮೂವತ್ತೆಂಟು ಪಂಚಾಯತಿಲಿ ನಮ್ಮ ಪಂಚಾಯತಿಗೆ ಮೂವತ್ತೇಳು ಎಂಟನೇ ಪುರಸ್ಕಾರ ಬಂದಿದೆ. ವರ್ಸ್ಟ್ ಪಂಚಾಯತಿ ಹದಿನೈದು ಪುರಸ್ಕಾರ ಬರೋ ಸಮಸ್ಯೆ ಬಗೆಹರಿಸಿದ್ವಿ. ಈಗ ಪೈಪ್ ಲೈನ್ ಮಾಡ್ತಿದೀವಿ ಆಲ್ರೆಡಿ. ಪೈಪ್ ಲೈನ್ ಇಂದ ಫೋಟೋನುವೇ ಕಳಿಸ್ ಅದೇ ಈಗ ತಾತ್ಕಾಲಿಕವಾಗಿ ಮಾಡ್ತಾ ಇಲ್ಲ, ಪರ್ಮನೆಂಟ್ ಆಗೇ ಮಾಡ್ತಿದೀವಿ. ಅವರಿಗೆ ಶಾಶ್ವತ ನೀರು ಈಗ ಜೆ ಜೆ ಎಮ್ ಯಾವಾಗ ಬರುತ್ತೋ ಬಿಡುತ್ತೋ ಅದ ನಮಗೆ ಗೊತ್ತಿಲ್ಲ. ನಾವೀಗ ಅವ್ರು ಪರ್ಮನೆಂಟ್ ಆಗಿ ನೀರಿನ ವ್ಯವಸ್ಥೆ ಮಾಡ್ತಿದೀವಿ.
ಈ ವೇಳೆ ಗ್ರಾಮ ಪಂಚಾಯಿತಿ ಅಧಿಕಾರಿ ರವಿಕುಮಾರ್ ಮಾತನಾಡಿ, ಎರಡು ದಿನಗಳ ಹಿಂದೆ ಗ್ರಾಮಸ್ಥರು ಎರಡು ಕುಟುಂಬಗಳಿಗೆ ನೀರು ಸಿಕ್ಕಿಲ್ಲ ಎಂಬ ಉದ್ದೇಶದಿಂದ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸುಮಾರು ಮೂವತ್ತು ವರ್ಷದಿಂದ ನೀರುಕುಂಟೆ ಕೆಲಸ ನಿರ್ವಹಿಸುತ್ತಿರುವ ಯೋಗೇಶ್ ಎಂಬುವರು ಕೇವಲ ನೆಟ್ಟೆಕೆರೆ ಗ್ರಾಮ ಮಾತ್ರವಲ್ಲದೆ ಪಕ್ಕದ ಸುರಪುರ ಗ್ರಾಮಕ್ಕೂ ಸಹ ನೀರನ್ನ ಬಿಡುವ ಮೂಲಕ ಉತ್ತಮ ಕೆಲಸವನ್ನ ಮಾಡಿಕೊಂಡು ಬರುತ್ತಿದ್ದಾರೆ. ಎರಡು ದಿನಗಳ ಹಿಂದೆ ಬಂದಂತಹ ಭಾರೀ ಮಳೆಯಿಂದ ಗೇಟ್ ವಾಲ್ ಸಂಪೂರ್ಣ ಮುಚ್ಚಿ ಹೋದ ಹಿನ್ನೆಲೆಯಲ್ಲಿ ನೀರು ಬಿಡಲು ಸಾಧ್ಯವಾಗಿರಲಿಲ್ಲ. ಅಲ್ಲದೆ ನೀರು ಬಿಡುವ ಮೋಟಾರ್ ಸುಟ್ಟು ಹೋಗಿತ್ತು, ಅದನ್ನ ಬದಲಿ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ಪ್ರತಿ ಮನೆ ಮನೆಗೆ ನೀರು ನೀಡುವ ಉದ್ದೇಶದಿಂದ ಜೆಜೆಎಂ ಯೋಜನೆಯಲ್ಲಿ ಕೆಲಸ ಮಾಡುವಾಗ ಕೆಲ ಪೈಪ್ಗಳು ಕಟ್ಟಾಗಿದ್ದು ಅವುಗಳನ್ನು ಸರಿಪಡಿಸದ ಕಾರಣ ನೀರು ಬಂದಿರಲಿಲ್ಲ. ಇನ್ನು ಹಲವು ಮನೆಗಳು ಎತ್ತರದಲ್ಲಿ ಇರುವುದರಿಂದ ನೀರು ಮೇಲೆ ಬರಲು ತುಂಬಾ ಕಷ್ಟವಾಗಿತ್ತು. ಅದಕ್ಕೆ ಬದಲಿ ವ್ಯವಸ್ಥೆ ಮಾಡುವ ಮೂಲಕ ಸಮಸ್ಯೆಯನ್ನ ಬಗೆಹರಿಸಿದ್ದೇವೆ. ಕೇವಲ ವೈಯಕ್ತಿಕ ದ್ವೇಷಗಳನ್ನ ಬಿಟ್ಟು ಯಾವುದೇ ಸಮಸ್ಯೆ ಇದ್ದರೆ ನೇರವಾಗಿ ನಮ್ಮ ಬಳಿ ಹೇಳಿಕೊಳ್ಳುವಂತೆ ಗ್ರಾಮಸ್ಥರಲ್ಲಿ ಮನವಿಯನ್ನ ಮಾಡಿದರು.
ಗ್ರಾಮದಲ್ಲಿ ಕುಡಿಯೋ ನೀರಿಗೆ ಯಾವ ರೀತಿ ಸಮಸ್ಯೆ ಇಲ್ಲ. ಒಂದು ಕಳೆದ ಮೂವತ್ತು ವರ್ಷದಿಂದ ಕೂಡ ಒಬ್ಬ ವಾಟರ್ ಮ್ಯಾನು ಎಲ್ಲರೂ ಕರೆಕ್ಟ್ ನೀರು ಬಿಡ್ತಾ ಇದ್ದಾನೆ. ಬಟ್ ಆದರೆ ಕಳೆದ ಮೂರು ದಿವಸದಿಂದ ಮೋಟ್ರ್ ಒಂದು ರಿಪೇರಿ ಆಗಿತ್ತು. ಮೋಟ್ರ್ ರಿಪೇರಿ ಮಾಡಿಸಿ ಮತ್ತೆ ಬಿಡ್ತಾ ಇದ್ದೀವಿ. ಇವತ್ತು ನಾಲ್ಕು ಐದಾರು ಮನೆಗಳ ಕುಟುಂಬಗಳ ನೀರು ಸಮಸ್ಯೆ ಅಪ್ಪಿರೋದ್ರಿಂದ ನೀರು ಹತ್ತಾ ಇರಲಿಲ್ಲ. ಆದ ಕಾರಣ ನಾವು ಇವತ್ತು ಇವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷ, ಸೆಕ್ರೆಟರಿ ಎಲ್ಲ ಶಿಕ್ಷಣ ಹೇಳ್ಕೊಂಡು ಇವತ್ತು ತಾತ್ಕಾಲಿಕವಾಗಿ ಅವರಿಗೆ ಇಲ್ಲಿಂದ ಈ ಕಡೆ ನಮ್ಮ ಕೊನೆ ಎಂಡಿಂಗಿಂದ ಆಡಿ ಒಂದು ಹತ್ತು ಲೈನ್ ಪೈಪ್ ಲೈನ್ ಮಾಡಿಸಿ ಅವ್ರಿಗೆ ಕುಡಿಯೋ ನೀರಿನ ಸೌಲಭ್ಯವನ್ನು ಕೊಡ್ತಾ ಇದ್ದೀವಿ ನಾವು.
ಬಟ್ ಅಂತ ಏನು ಮಾಡ್ತೀವಿ, ಚರಂಡಿಗೆಲ್ಲ ಬ್ಲೀಚಿಂಗ್ ಪೌಡರ್ ಪೆಣ್ಣೆ ಎಲ್ಲ ಹಾಕಿದ್ದೀವಿ, ಪಾಂಪ್ಲೆಟ್ಸ್ ಮಾಡಿ ಮನೆ ಮನೆಗೆಲ್ಲ ಹಂಚಿದ್ದೀವಿ. ಕುಡಿಯೋ ನೀರು ಎಲ್ಲೆಲ್ಲಿ ನಿಲ್ತಾ ಇದೆ ಅಲ್ಲೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಕುಡಿಯೋ ನೀರನ್ನು ನಿಲ್ಲಿಸಬೇಡಿ, ಒಂದು ಕಡೆ ಟ್ಯಾಂಕ್ ಮಾಡಿ ಮಾಡ್ಕೊಬಿಡಿ, ಮುಚ್ಚಿ ಅಂತ ಹೇಳಿದ್ದೀವಿ. ಆದರೂ ಕೂಡ ಕೆಲವು ಕಡೆ ಅವರು ನಮ್ಮ ಮಾತು ಕೊಟ್ಟು ನಾವು ಏನೇ ಮಾಹಿತಿ ಕೊಟ್ಟರು ಕೂಡ ಅವರು ಅಲೆ ಹೇಳ್ತಾ ಇದ್ದಾರೆ. ಅದು ಸ್ವಲ್ಪ ಡೆಂಗು ಜ್ವರ ಬಂದಿದೆ ಸರ್. ಬಂದ ತಕ್ಷಣ ನಮ್ಮ ಮಾರನೇ ಎರಡು ಮೂರನೇ ದಿನ ಹಬ್ಬ ಇತ್ತು. ಹಬ್ಬದ ದಿನ ಕೂಡ ನಮ್ಮ ನಮ್ಮ ಮಾನ್ಯ ಶಾಸಕರು ಮತ್ತು ನಮ್ಮ ಯುವ ಸಾಹೇಬರ ಕರೆ ಮೇರೆಗೆ ಸ್ಪಾಟಿಗೆ ಬಂದು ನೋಡಿ ನಾವು ಅವರು ತಾತ್ಕಾಲಿಕವಾಗಿ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಿದ್ದೀವಿ. ಪತ್ರಿಕೆದವರು ಕೂಡ ಬಂದಿದ್ದಾರೆ ಸರ್. ಸರ್ ಪತ್- ಪತ್ರಿಕೆಯಲ್ಲಿ ಕೂಡ ಅದು ವರದಿಯಾಗಿತ್ತು. ಆದ ಕಾರಣ ನಮ್ಮ ಶಾಸಕರು ಮತ್ತು ಯುವ ಸಾಹೇಬರ ಗಮನಕ್ಕೆ ತಂದು ನಾವು ಕೆಟಕ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡಿ ನಾವೆಲ್ಲ ಸೇರಿಕೊಂಡು ಕೂಡ ಅವರು ಕುಡಿಯೋ ನೀರಿನ ವ್ಯವಸ್ಥೆ ಕೊಟ್ಟಿದ್ವಿ.
ಇನ್ನು ಗ್ರಾಮಸ್ಥರಾದ ಮೊಗಪ್ಪ ಮಲ್ಲಿಕಮ್ಮ ಮಾತನಾಡಿ, ನಮ್ಮ ಸಮಸ್ಯೆಯನ್ನ ಬಗೆಹರಿಸಿ ಕುಡಿಯುವ ನೀರಿಗೆ ಪರಿಹಾರ ನೀಡಿದ್ದಾರೆ. ಇದು ಒಂದು ದಿನಕ್ಕೆ ಮಾತ್ರ ಆಗದೆ ಶಾಶ್ವತವಾಗಿ ಆಗಬೇಕು. ನಮ್ಮ ಸಮಸ್ಯೆಯನ್ನರಿತು ನಮಗೆ ತುರ್ತಾಗಿ ಸಮಸ್ಯೆ ಬಗೆಹರಿಸಿದ ಶಾಸಕರಿಗೆ ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಧನ್ಯವಾದವನ್ನ ಅರ್ಪಿಸುತ್ತೇವೆ ಎಂದರು.
ಒಟ್ಟಿಗೆ ರೆಡಿ ಮಾಡ್ತಾವ್ರೆ, ಅದನ್ನ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ನೋಡೋಣ, ನಾವು ಒಂದು ಎರಡು ದಿವಸ ಮೂರು ದಿವಸ ನಾವು ಕಾಯ್ತೀವಿ. ಬರಲಿಲ್ಲ ಅಂದರೆ ಮತ್ತೆ ನಾವು ಮಾಡೋದು ಏನೋ ಎಲ್ಲಿ ಹೋಗ್ಬೇಕೋ ನಾವು ಮಾಡ್ತೀವಿ ಸರ್. ಅದಿನ್ನೂ ಆಗಿಲ್ಲ. ಸಿಸ್ಟಮ್ ಬಂದು ಮಾಡೋದೇನು ಬೇಡ, ಯಾಕಂದ್ರೆ ಇತ್ತು ಈ ಸ್ಕೂಲ್ ಮನೆ ಇದೆ, ಮಕ್ಳಿಗೆ ನೀರು ಬೇಕು, ಅವ್ರಿಗೆ ಕೊಡಲಿ. ನಮ್ಮ ಸಿಸ್ಟಮ್ ನೀರು ಬಿಡಿ ಅಂತ ನಾನು ಕೇಳ್ತೀನಿ, ಸಿಸ್ಟಮ್ ಬಿಡೋಕ್ಕಾಗಲ್ಲ, ನಿಮಗೇನೋ ಒಂದು ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಶಾಸಕರು ಹೇಳ್ತಾವ್ರೆ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೇಳ್ತಾವ್ರೆ. ಹಂಗೆ ಮಾ ಅಷ್ಟು ಮಾಡ್ಕೊಟ್ರೆ ನಮಗೆ ಸಾಕು ಸರ್, ಇನ್ನೇನಿಲ್ಲ.
ಇನ್ನು ಈ ವೇಳೆ ಗ್ರಾಮಸ್ಥರಾದ ಅಮ್ಮಯ್ಯಮ್ಮ, ಕೃಷ್ಣಮೂರ್ತಿ, ವಿಜಯ್, ನಿತಿನ್, ಪರಮೇಶ್, ಪುಟ್ಟಸ್ವಾಮಿ, ಅರುಣ್, ಯಶೋಧ, ಕೃತಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.